ಮುಂಜಾನೆಯಿಂದ ದಲಿತರ ಮೇಲೆ ನಡೆಯುವ ದೌರ್ಜನ್ಯ ಖಂಡಿಸಿ ನಡೆಯುತ್ತಿರುವ ಸತ್ಯಾಗ್ರಹ. ದಲಿತ ಸಂಘರ್ಷ ಸಮಿತಿ ಮುಖಂಡರಾದ ರಾಜಶೇಖರ್ ಹಿಂಡಲಗಿ, ರಾಘವೇಂದ್ರ ಚಲವಾದಿ, ಭೀಮ ಆರ್ಮಿ ಸಂಘಟನೆಯ ಮುಖಂಡ ಸಂದೀಪ್ ಚಲವಾದಿ ಮುಂದಾಳತ್ವದಲ್ಲಿ ನಡೆದ ಹೋರಾಟ. ಖಾನಾಪುರ ತಹಸೀಲ್ದಾರ್ ಕಚೇರಿ ಎದುರು ಮುಂದುವರೆದ ದಲಿತ ಸಂಘಟನೆಗಳ ಹೋರಾಟ. ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬರುವವರೆಗೆ ಹೋರಾಟ ನಿಲ್ಲಿಸುವುದಿಲ್ಲ ಎಂದ ಹೋರಾಟಗಾರರು. ತಹಸೀಲ್ದಾರ್ ಕಚೇರಿ ಎದುರೇ ಪಾತ್ರೆಗಳನ್ನು ಇಟ್ಟು ಒಲೆ ಹಚ್ಚಿ ಅಡುಗೆ ಶುರು. ನಿರಂತರ ಉಪವಾಸ ಸತ್ಯಾಗ್ರಹದಿಂದ ಅಸ್ತವ್ಯಸ್ತರಾದ ಕೆಲ ಹೋರಾಟಗಾರರು. ಇಷ್ಟೆಲ್ಲ ಆದರೂ ಸ್ಥಳಕ್ಕೆ ಬಾರದ ಅಧಿಕಾರಿಗಳು. ವರದಿ ಖಾನಾಪುರ. ವರದಿಗಾರ ನಾಗಪ್ಪ ಡುಮ್ನಳ್ಳಿ, KS news 24x7.
ಅವರಿಗೆ ಮೇಲಾಧಿಕಾರಿಗಳು ಗಮನಕ್ಕೆ ತಗೊಂಡ್ಬರ್ಬೇಕು, ಕರೆಸ್ಬೇಕು. ಇಲ್ಲಿ ಹೆಣ್ಮಕ್ಳು ಕುಂತಾರನ್ನೋ ಇದಿಲ್ಲ ಕರುಣೆ ಇಲಾಖೆದವ್ರಿಗೆ. ಇಲ್ಲಿ ಯಾರು ಮಾಡ್ಬೇಕಾದಂಥದ್ದನ್ನ ಅದನ್ನ ಮುಚ್ಚುವಂತ ಕೆಲಸ ಮಾಡೋದು. ನಾವು ಬೆಳಗಿಂದ ಶಾಂತ ರೀತಿಯಿಂದ ನಾವು ಪ್ರತಿಭಟನೆ ಮಾಡಕತ್ತವ. ಕಾನೂನು ಅಡಿಯಲ್ಲಿ ಶಾಂತ ರೀತಿಯಿಂದ ನಾವು ಯಾವುದೇ ಕಾನೂನಿಗೆ ಅಡ್ಡಪಡಿಸದನ ಹೋರಾಟದಲ್ಲಿ ನಾವು ಭಾಗವಹಿಸಿದೆವು. ಇಲ್ಲಿ ಯಾರಿಗೂ ನಾವು ಅಧಿಕಾರಿಗಳಿಗೂ ತೊಂದರೆ ಕೊಟ್ಟಿಲ್ಲ. ಇಲ್ಲಿ ಯಾರಿಗೂ ತಹಶೀಲ್ದಾರ್ ಆಫೀಸಲ್ಲಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಇಲ್ಲದೆ ನಾವು ಹೋರಾಟಗಳು ಮಾಡಕತ್ತೇವೆ. ಈಗ ಬೆಳಗಿಂದ ಇಲ್ಲಿ ಹೆಣ್ಮಕ್ಳು ಇಷ್ಟು ಉಪವಾಸ ಕೂತಾರ ಅನ್ನೋದ ಒಂದು ಜ್ಞಾನ ಇಲ್ಲ. ಇವ್ರು ತಾವು 2 ಗಂಟೆ 3 ಗಂಟೆ ಕರೆಕ್ಟ್ ಟೈಮ್ ಸರಿಯಾಗಿ ಊಟ ಮಾಡಿ ಬಂದು ಟೈಮ್ ಸರಿಯಾಗಿ ನಿದ್ದೆ ಮಾಡಿ ಟೈಮ್ ಸರಿಯಾಗಿ ಗಾಡಿ ಒಳಗೆ ಕೂರ್ತಾರೆ ಇವ್ರು ಐಷಾರಾಮಾಗಿ. ಈಗ ಇಲ್ಲಿ ಹಚ್ಚೋವರೆಗೂ ಕೂತಾರ ಸುಮ್ಮನೆ. ಈಗ ಬಂದ್ ಕಾಸಿ ಅದನ್ನ ಬಂದ್ ಮಾಡ್ರಿ, ಇದನ್ನ ಬಂದ್ ಮಾಡ್ರಿ, ಇಷ್ಟ ತಿಳ್ಕೊಂಡ್ಬಿಡೋದು. ನಮಗೆ ನಮ್ಮ ಪರವಾಗಿ ಎಷ್ಟರ ಮಟ್ಟಿಗೆ ಇವ್ರು ಇಲಾಖೆದವರು ಅದಾರ, ನಮ್ಮ ದಲಿತರ ಪರವಾಗಿ ಎಷ್ಟರ ಮಟ್ಟಿಗೆ ಅದಾರ ಅನ್ನುವಂಥದ್ದು ಇಲ್ಲೇ ತಿಳಿದು ಬರ್ತೈತಿ. ಇದೆಲ್ಲ ಇವರು ಬೇಕಂತ ಉದ್ದೇಶಪೂರ್ವಕವಾಗಿ ಮಾಡಕತ್ತಾರ. ಇದಕ್ಕೆ ನಾವು ಎಲ್ಲ ನಮ್ಮ ಜಿಲ್ಲಾ ಸಂಘಟನೆದವರಾಗಲಿ, ನಮ್ಮ ಯಾವ ಪ್ರತಿ ಹಳ್ಳಿಗೂ ನಾವೆಲ್ಲ ಫೋನ್ ಹಚ್ಚಿ ಕರೆಸಿ ಇದು ಪ್ರತಿಭಟನೆ ನಾಳೆ ಉಗ್ರವಾದಂಥ ಪ್ರತಿಭಟನೆ ಮಾಡುವ ಒಂದು ಯಶಸ್ವಿ ಆಗ್ಬೇಕಂತೇಳಿ ನಮ್ಮ ಎಲ್ಲ ದಲಿತ ಮುಖಂಡರಲ್ಲಿ ಕೇಳ್ತಾ ಇದ್ದೇವೆ. ಮಾಧ್ಯಮ ಮಿತ್ರರಿಗೂ ಹೇಳ್ತಾ ಇದ್ದೇವೆ, ದಯವಿಟ್ಟು ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇದು ವೈರಲ್ ಆಗ್ಬೇಕಿದು. SP ಅವ್ರಿಗೆ ಹೋಗಿ ಮುಟ್ಟಬೇಕು, ಗೃಹ ಮಂತ್ರಿ ಅವ್ರಿಗೆ ಹೋಗಿ ಮುಟ್ಟಬೇಕು, IG ಅವ್ರಿಗೆ ಮುಟ್ಟಬೇಕು. ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಆಗಲಿ. ನಾವೇನು ನಮ್ಮ ಮನೆಗಳಿಗೆ ಮಾಡ್ಕೊಳತ್ತವ? ಇಲ್ಲಿ ಮಧ್ಯಾಹ್ನದಾಗಿಂದ ಊಟ ಇಟ್ಟೊಂದು ಹೆಣ್ಮಕ್ಳು ಬಂದು ಕುಂತಾರೆ ಇಲ್ಲಿ. ಅದು ಇವ್ರಿಗೆ ಒಂದು ಸ್ವಲ್ಪ ನಮ್ಮ ಬಗ್ಗೆ ಇವ್ರಿಗೆ ಮಾನವೀಯತೆ ಇಲ್ಲ. ನಾವು ಈಗ ಉಪವಾಸನ ಕುಂಡಿರ್ತೇವೆ. ನಮ್ಮವ್ರಿಗೆ ಏನ್ರೆ ಪ್ರತಿಭಟನಾಕಾರರಿಗೆ ಏನಾದ ಎಂತ ಆದ್ರೂ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ಇದ್ದವ್ರ ಜವಾಬ್ದಾರಿ. ಅದು ಯಾವ ರೀತಿಯಿಂದ ನೀವು ನಮಗೆ ಇದನ್ನ ಮಾಡ್ತೀರಿ ಮಾಡ್ರಿ, ನಾವು ಅಡಿಗೆ ಮಾಡೋದಿಲ್ಲ. ಅದು ಹೆಂಗೈತಿ ಹಂಗೆ ಇರ್ಲಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಉಪವಾಸ ಆಗಲಿ ಏನಾಯ್ತು ನಮ್ಮ ಪ್ರತಿಭಟನಾಕಾರರಿಗೆ ಏನಾಯ್ತ ಆದ್ರ ನಾವು ರಾಜ್ಯಾಧ್ಯಕ್ಷಗೂ ಇವತ್ತು ಪುನಃ ನಾಳೆ ಬಾ ಅಂತ ಹೇಳಕ್ ಹೇಳೋಣ. ರಾಜ್ಯಾಧ್ಯಕ್ಷ ಎಲ್ಲರಿಗೂ ಕರೆಯೋಣ. ಇವತ್ತಿನ ದಿವಸ ಖಾನಾಪುರ ಪಟ್ಟಣದ ಸಾಹೇಬ್ ಅಂಬೇಡ್ಕರ್ ಅವರ ಉದ್ಯಾನವನದಿಂದ ತಹಸೀಲ್ದಾರ್ ಕಚೇರಿವರೆಗೂ 11 ಗಂಟೆಗಿಂದ ಪ್ರತಿಭಟನೆ ಪ್ರಾರಂಭವಾಗಿತ್ತು. ಈಗ ಸುಮಾರು 6 ಗಂಟೆ ಆದರೂ ಕೂಡ ಯಾವೊಬ್ಬ ಉನ್ನತ ಅಧಿಕಾರಿಗಳು ಬರದೆ ಮಾನ್ಯ SP ಸಾಹೇಬ್ರ ಗಮನಕ್ಕೆ ತಗೊಂಬಂದಾರ ಇಲ್ಲೋ ಅನ್ನೋದು ಸಂಶಯ ನಮ್ಗೆ ಕಾಡ್ತಾ ಇದೆ. ಆದ್ರೆ ಅವ್ರ ಡ್ಯೂಟಿ ಅವ್ರು ಮಾಡಲಿ, ಆದ್ರೆ ನಮ್ಮ ಪ್ರತಿಭಟನೆ ಮಾತ್ರ ನಿರಂತರವಾಗಿರುತ್ತೆ. ಯಾವಾಗ ನಮ್ಮ SP ಸಾಹೇಬರು ಇಲ್ಲಿ ಬಂದು ನಮ್ಮ ಒಂದು ಮನವಿಯನ್ನು ಒಯ್ತಾರ, ನಮ್ಮಲ್ಲಿರುವಂಥ ಬೇಡಿಕೆಗಳನ್ನ ಕೇಳುವಂಥ ಕೆಲಸ ಮಾಡ್ತಾರ, ಆ ಸಂದರ್ಭದಲ್ಲಿ ನಾವು ಈ ಪ್ರತಿಭಟನೆಯನ್ನು ಕೈ ಬಿಡ್ತೇವೆ. ಯಾಕಂದ್ರೆ ಇಷ್ಟೊಂದು ತಾಯಂದಿರು ಇಲ್ಲಿ ಬೇರೆ ಬೇರೆ ಹಳ್ಳಿಗಳಿಂದ ಬಂದು ಕುಂತಿದ್ರು, ಮತ್ತೊಬ್ಬರು ಈಗ ಅಸ್ವಸ್ಥರಾಗಿದ್ದರು, ಸಲೈನ್ ಹಚ್ಕೊಂಡು ಬಂದು ಕೂಡ ಮತ್ತು ನಮ್ಮ ಪ್ರತಿಭಟನೆಯಲ್ಲಿ ಭಾಗವಹಿಸಿದಾರ. ನಾವೀಗ ಆಲ್ರೆಡಿ ಅವರ ಅಧಿಕಾರಿಗಳ ವ್ಯವಸ್ಥೆ ಅವ್ರು ಮಾಡ್ಕೊಂಡಿದ್ದಾರೆ. ನಮ್ಮ ತಯಾರಿನ, ನಮ್ಮ ಸಾಯಂಕಾಲದ ತಯಾರಿನ ನಮ್ಮ ಕೆಲವೊಂದು ಬಂಧುಗಳು ಅವ್ರವ್ರ ಕೈಲಾದಷ್ಟ ಸಹಾಯವನ್ನು ಮಾಡಿ ಒಂದು ರೇಷನ್ಗಿರ್ಬೋದು, ಇವತ್ತಿನ ಊಟದ ವ್ಯವಸ್ಥೆಗೆ ಎಲ್ಲರೂ ಕೂಡಿ ಕೊಟ್ಟಂಥ ನಮ್ಮೆಲ್ಲ ಬಂಧುಗಳಿಗೆ ಜೈ ಭೀಮ್ ವಂದನೆಗಳು ತಿಳಿಸುತ್ತಾ, ನಾವು ಇವತ್ತು ರಾತ್ರಿ ನಾವು ಇಲ್ಲೇನೆ ಅಡುಗೆ ಮಾಡುವ ಒಂದು ಕೆಲಸವನ್ನು ಇಟ್ಕೋತೇವೆ. ಇಲ್ಲೇ ಅಡುಗೆ ಮಾಡಿ ಇಲ್ಲೇ ಊಟ ಮಾಡಿ ಬೇಕಾದ್ರೆ SP ಅವರು ನಾಳೆ ಬಂದ್ರು ಕೂಡ ನಾವು ನಾಳೆವರೆಗೂ ಇಲ್ಲೇ ಪ್ರತಿಭಟನೆ ಮುಂದುವರಿಸ್ತೇವೆ ಅಂತೇಳಿ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀವಿ. ಮಾನ್ಯ SP ಅವರೇ, ನಾವು ಒಂದು ಬೆಳಗಿಂದ ಕುಂತಿದ್ದೀವಿ, ದಯವಿಟ್ಟು ನಮ್ಮ ಕಡೆನೂ ಸ್ವಲ್ಪ ಕಾಳಜಿ ವಹಿಸಿ ಅನ್ನುವಂಥದ್ದನ್ನ ಈ ಮುಖಾಂತರ ಹೇಳ್ತಾ ಇದ್ದೀವಿ. ತಾವು ನಾಳೆ ಬಂದರೂ ಕೂಡ ನಾವು ಈ ಪ್ರತಿಭಟನೆ ಇರೋ, ನಾವು 10 ಮಂದಿ ಇರಲಿ, 20 ಮಂದಿ ಇರಲಿ, 100 ಜನ ಇರಲಿ, ಇನ್ನ ನಮ್ಮ ಬಂಧುಗಳು ಇನ್ನ ಬರೋರಿದಾರ, ಅವರೆಲ್ಲರೂ ಕೂಡಿ ನಾವು ಜಿಲ್ಲಾ ಕಮಿಟಿಯವ್ರಿಗೂ ಹೇಳಿದ್ದೇವೆ, ಬೇರೆ ಬೇರೆ ಕಡೆಗೂ ಕೂಡ ನಾವೆಲ್ಲರಿಗೂ ತಿಳಿಸಿದ್ದೇವೆ. ಅವರು ಕೂಡ ಬರ್ತಾರೆ, ಅವ್ರ ಜೊತೆನೇ ನಾವೆಲ್ಲರೂ ಕೂಡಿ ಊಟ ಮಾಡಿ ನಮ್ಮ ಪ್ರತಿಭಟನೆಯನ್ನು ನಿರಂತರವಾಗಿ ಮುಟ್ಟಿಸ್ತೇವೆ ಅನ್ನುವಂಥ ಮಾತನ್ನ ಈ ಒಂದು ನಮ್ಮ ಪ್ರತಿಭಟನೆಯಲ್ಲಿ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೀವಿ. ಜೈ ಭೀಮ್.